ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ friends. Welcome back to my channel. ಮಾರ್ನಿಂಗ್ಲಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ ಫ್ರೆಂಡ್ಸ್. ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವಾಗ ನೋಡ್ತಾ ಇರ್ಬೋದು, ಸಿಕ್ಸ್ ತರ್ಟಿನ ಹತ್ತತ್ರ ಸೆವೆನ್ ಓ ಕ್ಲಾಕ್ ಆಗಕ್ಕೆ ಬಂದಿತ್ತು. ಇವಾಗ ಎದ್ದಿದ್ದೀನಿ ಫ್ರೆಂಡ್ಸ್. ಎದ್ದು ನೋಡ್ಬೋ ನೋಡ್ತಾ ಇರ್ಬೋದು ನೀವು. ಎದ್ದು ನನ್ನ ಮಗನೂ ಕೂಡ ಮಲ್ಕೊಂಡಾನ. ನಮ್ಮ ಮಮ್ಮಿ ಆಲ್ರೆಡಿ ಐದೂವರೆ ಐದು ಗಂಟೆಗೆ ಎದ್ದಿರ್ತಾರೆ. ಯಾಕಂದ್ರೆ ನಮ್ಮ ಮನೆಯವರು ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಅವರಿಗೆ ಅಡುಗೆ ಮಾಡಿ ಕೊಡಬೇಕು. ಇವಾಗ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನಮ್ಮ ಮಮ್ಮಿ ರೊಟ್ಟಿ ಮಾಡತ್ತಾರ ಫ್ರೆಂಡ್ಸ್. ನಾನು ಹೇಳುವಷ್ಟರಲ್ಲಿ ನಾನು ಹೇಳೋ ಅಷ್ಟರಲ್ಲಿ ಅರ್ಧಕ್ಕರ್ಧ ಕೆಲಸ ಮಾಡ್ಕೊಂಡಿರ್ತಾರೆ ಪಾಪ ನಮ್ಮ ಮಮ್ಮಿ. ಇವಾಗ ಪಲ್ಯ ಏನೋ ರೆಡಿ ಮಾಡ್ಯಾರ ಅನ್ಸುತ್ತೆ ಫ್ರೆಂಡ್ಸ್. ಏನು ಮಾಡ್ಯಾರ ನನಗೂ ಅಷ್ಟು ಗೊತ್ತಿಲ್ಲ. ರೊಟ್ಟಿ ಮಾಡತ್ತಿದ್ರು. ಅವಾಗ ನಾನು ಎದ್ದೆ ರೊಟ್ಟಿ ಸೌಂಡಿಗೆ. ನನಗೆ ಎಬ್ಸಕ್ಕೆ ಹೋಗಲ್ಲ, ನಾನು ಮಲ್ಕೊಂಡಿದ್ದೆ ಅಂದ್ರೆ ಇವಾಗೆ ರೆಸ್ಟ್ ತೊಗೋತಾರೆ ಬಿಡು ಅಂತ. ಎದ್ರು ಇನ್ನೊಂದು ಸ್ವಲ್ಪ ಮಕ್ಕೋ, ಏನೈತೆ ನಿನ್ನ ಕೆಲಸ ಅಂತ ಕೇಳ್ತಾರೆ. ಸೊ ಹಾಗಾಗಿ ರೊಟ್ಟಿ ಅದು ಮಾಡಿ ಅವ್ರಿಗೆಲ್ಲ ಬುತ್ತಿ ಅದು ಕಟ್ಟಿ ಚಾಕಿ ಜಳಕ ಎಲ್ಲ ಆಯಿತು. ನನ್ನ ಮಗ ನೋಡ್ತಾ ಇರ್ಬೋದು ನೀವು, ಇಲ್ಲಿ ರೆಡಿಯಾಗಿ ಕೈ ಮೇಲೆ ಮಲ್ಕೋತಾನೆ ಫ್ರೆಂಡ್ಸ್. ಕೆಳಗೆ ಹಾಕಿದ್ರೆ ಒಟ್ಟು ಮಲ್ಕೊಳ್ಳಲ್ಲ. ರಾತ್ರಿ ಫುಲ್ ಎಚ್ಚರ ಇರ್ತಾನೆ. ಬೆಳಗ್ಗೆ ಕೈ ಮೇಲೆ ಮಲ್ಕೋತಾನೆ, ಕೆಳಗೆ ಹಾಕಿದ್ರೆ ಎಚ್ಚರ ಆಗ್ತಾನೆ. ಸೊ ಇವ ಭಾಳ ಕಾಡಾತಾನ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನ್ನ ದೊಡ್ಡ ಮಗ ಆ ಥರ ಕಾಟನೇ ಕೊಟ್ಟಿಲ್ಲ. ಇವಾಗ ಅವ ಕಿಡಿಗೇಡಿ ಆಗ್ಯಾನ. ಇವಾಗೇನೋ ಸಿಕ್ಕಾಪಟ್ಟೆ ತರಲೆ ಆಗ್ಯಾನ ಫ್ರೆಂಡ್ಸ್. ಕುಂತಲ್ಲಿ ಕೂಡಲ್ಲ, ನಿಂತಲ್ಲಿ ನಿಲ್ಲಲ್ಲ. ಇವಾಗ ಇಷ್ಟು ಟಾರ್ಚರ್ ಮಾಡತ್ತಾನ ಅವನು. ಮತ್ತು ಇವ ಈ ಥರ ಕಾಡಾತಾನ. ನನಗ್ರೆ ಸಾಕಪ್ಪ ಸಾಕು ಅನಿಸ್ಬಿಟ್ಟೈತಿ. ಇಲ್ಲಿ ನೋಡ್ತಾ ಇರ್ಬೋದು, ಹತ್ತು ಗಂಟೆ ಏನೋ ಆಗಕ್ಕೆ ಬಂದೈತಿ ಫ್ರೆಂಡ್ಸ್. ಇಷ್ಟು ಬಿಸಿಲೈತಿ, ಅಷ್ಟು ಬಿಸಿಲಾಗೈತಿ. ಅವನು ಜಳಕ ಮಾಡಿ ಬೇರೆ ಅಂಗಿ ಹಾಕೊಳಕ್ಕೆ ನಾಯಕತ್ತಾನ ಫ್ರೆಂಡ್ಸ್. ಅದನ್ನೇ ಹಂಗೆ ಹಾಕಿದ್ದೆ. ಸೊ ಇವತ್ತು ಒಂದು ಮಂತ್ ಆಗುತ್ತಲ್ಲ ಅಂತ ಅಂಕೇರಿ ಫೋಟೋಶೂಟ್ ಮಾಡ್ಬೇಕು ನನ್ನ ಮಗಂದು ಅಂತ ಫೋಟೋಶೂಟ್ ಮಾಡಾತಿದ್ದೆ ಫ್ರೆಂಡ್ಸ್. ಸಿಂಪಲ್ಲಾಗಿ, ನಾ ಏನು ಗ್ರ್ಯಾಂಡಾಗಿ ಮಾಡಿಲ್ಲ. ಆ ಫೋಟೋಶೂಟ್ ಯಾವ ಥರ ಬಂತು, ಕ್ಲಿಪ್ಸ್ ಅದ ಕ್ಲಿಪ್ ಯಾವ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಈ ಥರ ನಾನು ಮಾಡಿದ್ದೆ. ನನ್ನ ಮಗನ ಮುಖನೂ ರಿವೀಲ್ ಮಾಡಿಬಿಟ್ಟೆ ಫ್ರೆಂಡ್ಸ್ ನಾನು. ಸೊ ಈ ಥರ ಇದ್ದ ನನ್ನ ಮಗ, ಯಾವ ಥರ ಅದಾನಂತ, ಹಿಂಗೆ ಅದಾನಂತ ಕಮೆಂಟ್ ಮಾಡಿ. ನೋಡಿ, ಫುಲ್ ಮೈ ಎಲ್ಲ ಒಡ್ಡು ಮುರಿಯತ್ತಾನ. ಇವಾಗ ನಿದ್ದೆ ಬಂದೈತೆ ಅವನಿಗೆ, ಮಲಗಿಸ್ಬೇಕು. ಅದನ್ನೆಲ್ಲನೂ ಕಿತ್ತಿ ಏನಂತ ಕೈಲಿ ಸರಿಸಿ ಸರಿಸಿ ಇದು ಮಾಡಾತಿ ಫುಲ್ ಕೆಡ್ಸಾತಿದ್ದೆ ಫ್ರೆಂಡ್ಸ್ ನಾನು. ಅವ್ನು ಮತ್ತೆ ತೆಗೆದು ಕರೆಕ್ಟ್ ಮಾಡೋದು, ಕರೆಕ್ಷನ್ ಮಾಡೋದು, ಫೋಟೋ ತೆಗೆದು, ಫೋಟೋ ತೆಗಿಯುವಷ್ಟರಲ್ಲಿ ಸಾಕಪ್ಪ ಸಾಕು ಅನ್ನೋದು, ಫೋಟೋಶೂಟ್ ಸಾಕಪ್ಪ ಸಾಕು ಅನ್ನಿಸ್ತು. ಇಲ್ಲಿ ಎಲ್ಲ ಡ್ರೆಸ್ ತೆಗೆದೆ. ತೆಗೆನ ಸ್ವಲ್ಪ ಸಂಜೆ ಆಗಕ್ಕೆ ಬಂದಿತ್ತು ಫ್ರೆಂಡ್ಸ್. ಹಾಗೇನೆ ನೋಡ್ತಾ ಇರ್ಬೋದು ನೀವು. ಒಂದು ಸ್ವಲ್ಪ ಆಟ ಆಡ್ಸಾತನ ನನ್ನ ಮಗ. ಅವ ಅಳ್ಳಾಕತ್ತಿದ್ದ.
ಸೊ ನಾನು ಏನೋ ಹಾಂ ನನ್ನ ಮಗ ಏನೋ ಚೆಲ್ಲಿದ ಅದನ್ನ ಬಳಿಯಾತಿದ್ದೆ. ಸೊ ಹಾಗಾಗಿ ಅವನು ಅವ್ರ ತಮ್ಮಗೆ ಆಟ ಆಡ್ಸತ್ತಿದ್ದೆ. ಒಂದೊಂದು ಸತ ಆಟ ಆಡಿಸ್ತಾನೆ, ಒಂದೊಂದು ಸತ ಹೊಡೆದು ಬಿಡ್ತಾನೆ ಫ್ರೆಂಡ್ಸ್. ಅವ್ನು ಬೆಲ್ ಬಿಡಕ್ಕೆ ಅಂಜಿಕೆ ಬರುತ್ತೆ.
ಒಂದೆಲ್ಲ ಫೋಟೋ ಶೂಟ್ ಅದು ಮುಗೀತು. ಸೊ ಸಂಜೆನೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿ ಕಂಟಿನ್ಯೂ ಮಾಡೋಕ್ಕೆ ಟ್ರೈ ಮಾಡತ್ತೀನಿ ಫ್ರೆಂಡ್ಸ್. ಇವಾಗ ಅವನು ಮಲ್ಕೊಳತ್ತಾನ ಫ್ರೆಂಡ್ಸ್. ಇವಾಗ ಟೈಮ್ ಬಂದು ಆರೂವರೆ ಆಗೈತಿ. ಚಹಾದು ಎಲ್ಲ ಆಗೈತಿ ಫ್ರೆಂಡ್ಸ್. ನನ್ನ ದೊಡ್ಡ ಮಗ ನಮ್ಮ ಮಮ್ಮಿ ವಾಕಿಂಗ್ ಮಾಡಕ್ಕೆ ಹೋಗ್ಯಾರ. ಸೊ ಹಾಗಾಗಿ ವಿಡಿಯೋ ಮಾಡೋಕೆ ಅನುಕೂಲ ಆಗಾಕತ್ತೈತಿ ಅಂತ ವಿಡಿಯೋ ಮಾಡೋಕೆ ಟೈಮ್ ಸಿಕ್ಕದಂತ ಹೇಳ್ಬೇಕು ಫ್ರೆಂಡ್ಸ್. ಇವಾಗ ಮಲ್ಕೊಂಡಾನ, ಇಲ್ಲಾಂದ್ರೆ ಎದ್ದ ಅಂದ್ರೆ ಅವ್ನು ಈ ಬಂದು ಕೇರಿ ಸೊ ಆಟ ಆಡಿಸ್ತಾನೆ ಫ್ರೆಂಡ್ಸ್. ಆಟ ಆಡ್ಸೋಕ್ಕೇನಿಲ್ಲ, ಆದರೆ ಯಾವ ಟೈಮ್ದಾಗ ಏನು ಮಾಡ್ತಾನೆ ಹೇಳಕ್ಕೆ ಬರಲ್ಲ. ಅವನಿಗೂ ತಿಳಿಯಲ್ಲ ಫ್ರೆಂಡ್ಸ್. ಹಾಗಾಗಿ ಅವನಿಗೆ ಜಾಸ್ತಿ ಕಾಟನ್ ಮೇಲೆ ಏರ್ಸ್ಕೊಳಕ್ಕೆ ಸ್ವಲ್ಪ ಭಯ ಬರುತ್ತೆ. ಸೊ ಹಾಗಾಗಿ ಎದ್ದ ಫ್ರೆಂಡ್ಸ್ ಅವನು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಯಾವ ಥರ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ ವ್ಲಾಗ್.
ಸೊ ಫ್ರೆಂಡ್ಸ್, ಮೊನ್ನೆ ಹಾಸ್ಪಿಟಲ್ಗೆ ಹೋಗಿ ಬಂದೆ. ಸ್ಟಿಚಸ್ ಪೇನ್ ಆಗಾಕತ್ತಾವ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅವ್ರು ಹೇಳಿದ್ರು ಇಲ್ಲ ಸ್ವಲ್ಪ ಮಾಯಾಕ ಸ್ಟಿಚಸ್ ಉರ್ದಂಗೆ ಆಗ್ತಾವೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಮಾಯ್ದವು. ಸೊ ಅದಕ್ಕೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ರು ಫ್ರೆಂಡ್ಸ್. ಹೋಗಿ ಟ್ಯಾಬ್ಲೆಟ್ ಕೊಟ್ಟರು, ಟ್ಯಾಬ್ಲೆಟ್ ತೊಗೊಂಡು ಬಂದ್ವಿ. ಅವತ್ತು ಫ್ರೆಂಡ್ಸ್ ಮಧ್ಯಾಹ್ನ ಬಿಸಿಲ್ದಾಗ ಹೋಗಿದ್ದೆ ಇವ್ನು ತೊಗೊಂಡು. ಸೊ ಗೊತ್ತಿಲ್ಲ ಫ್ರೆಂಡ್ಸ್, ಏನೇನೋ ಅಚಾನಕ್ ಕಣ್ಣಿಗೆ ಕತ್ಲು ಬಂತು, ಇವ ನಾವು ಕೂಡೇ ಬಿದ್ವಿ. ಬಟ್ thank god ಅಂತ ಹೇಳ್ಬೇಕು, ಇವನಿಗೇನೂ ಆಗಲಿಲ್ಲ. ನಾ ಬಿದ್ದೀನಿ, ಎಲ್ಲರೂ ಪಲ್ಟಿ ಆದೆ ಫ್ರೆಂಡ್ಸ್. ಬಟ್ ನನ್ನ ಮಗನ ನಾನು ಬಿಡಲಿಲ್ಲ. ಫುಲ್ ಅವನ್ನ ಏನಂತಾರಲ್ಲ, ಅವ್ನಿಗೊಂದಿಷ್ಟು ಚೂರು ಪೆಟ್ಟಾಗ್ಲಾರ್ದಂಗೆ ನಾನು ನನಗೆ ಪೆಟ್ಟಾದರೂ ಪರವಾಗಿಲ್ಲ, ಅವನಿಗೆ ಪೆಟ್ಟು ನನ್ಗೆ ಗೊತ್ತಿತ್ತು ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ ಚಕ್ರ ಬಂದಂಗೆ ಆಗಕತ್ತಿತ್ತು. ಬಟ್ ಬೀಳ್ತೀನಿ ಅಂತ ಗೊತ್ತಿದ್ದಿದ್ದಿಲ್ಲ. ನಮ್ಮ ಮನೆಯವರು ಚೀಟಿ ಮಾಡಾತಿದ್ರಲ್ಲಿ ಸರ್ಕಾರ ಹಾಸ್ಪಿಟಲ್ನಾಗ ಫಸ್ಟಿಗೆ ಚೀಟಿ ಮಾಡ್ಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ಅವ್ರು ನೀನು ಹೋಗಿರು, ಅಲ್ಲಿ ಕೂಡು ಹೋಗು, ಬಿಸ್ಲಾಗ ಯಾಕೆ ನಿಲ್ತಿ ಅಂತ ಹೇಳಿದರು. ಸೊ ಹಾಗಾಗಿ ಹೋಗುವಾಗ ಅಚಾನಕ್ಕಾಗಿ ಕಣ್ಣಿಗೆ ಕತ್ಲು ಬಂತು. ಸೊ ಬಿದ್ವಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಸಿಕ್ಕಾಪಟ್ಟೆ ಗಾಬರಿ ಆಗ್ಬಿಟ್ಟಿದ್ರು ಏನಾಗಿತ್ತು ಅಂತ. ನನಗೆ ನನಗಿನ್ನ ನನ್ನ ಮಗನಿಗೆ ಏನಾಯಿತು ಅಂದ್ರೆ ಸ್ವಲ್ಪ ತಲೆಯದು ಮೆತ್ತಗಿರುತ್ತಲ್ಲ ಫ್ರೆಂಡ್ಸ್, ಎಲ್ಲರ ಪೆಟ್ಟು ಕೊಟ್ಟು ಅಂದ್ರೆ ಏನಾರ ಆಯ್ತು ಅಂದ್ರೆ ಏನು ಮಾಡೋದಂತ. ಸೊ ಹಾಗಾಗಿ ಏನೂ ಆಗಲಿಲ್ಲ ನನಗೆ. ಸ್ವಲ್ಪ ಹೌದೇನಿಲ್ಲ ಅನ್ನೋಷ್ಟು ಸ್ವಲ್ಪ ಕಾಲಿಗೆ ಪೆಟ್ಟಾಯಿತು, ಅವನಿಗೇನೂ ಆಗಿಲ್ಲ. ಈ ಥರ ಆಗುತ್ತೆ ನೋಡಿ ಫ್ರೆಂಡ್ಸ್, ಹೇಳಕ್ಕೆ ಬರಲ್ಲ ಯಾವ ಟೈಮ್ದಾಗ ಏನಾಗುತ್ತೆ ಅಂತ. ತುಂಬ ಭಯ ಪಟ್ಬಿಟ್ಟಿದ್ವಿ. ಅಲ್ಲೆಲ್ಲರೂ ಬಂದು ಕೇರಿ ಏನಾಯ್ತಮ್ಮ ಏನಾಯಿತು ಏನಾಯ್ತು ಅಂತ ಪಾಪ ನೀರು ಕೊಟ್ಟರು. Thanks ಅಂತಲೇ ಹೇಳ್ಬೇಕು ಅವರಿಗೆ. ಸೊ ಹಿಂಗಿತ್ತು ಫ್ರೆಂಡ್ಸ್. ಹಾಗಾಗಿ ನನಗೆ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ, ಮತ್ತು ಬಂದ ಬಳಿಕ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ರೆಸ್ಟ್ ತಗೋ ಅಂತ ಹೇಳ್ಯಾರ ಫ್ರೆಂಡ್ಸ್. ಒಂದು ಐ ಒಂದು ತ್ರೀ ಮಂತ್ಸರೇ ಫುಲ್ ರೆಸ್ಟ್ ಒಳಗಿರ್ರಿ ಅಂತ ಹೇಳ್ಯಾರ. ಬಟ್ ರೆಸ್ಟ್ ಒಳಗೆ ಏನಾಗುತ್ತೆ ಫ್ರೆಂಡ್ಸ್, ಆಗುತ್ತೋ ಇಲ್ಲ ಗೊತ್ತಿಲ್ಲ. ನನ್ನ ಕೈಲಿ ಆದಷ್ಟು ರೆಸ್ಟ್ ಮಾಡೋಕ್ಕೆ ಟ್ರೈ ಮಾಡತ್ತೀನಿ. ನಮ್ಮ ಮಮ್ಮಿಯವರು ಇರೋ ತನಕ ರೆಸ್ಟ್ ಫ್ರೆಂಡ್ಸ್. ನಮ್ಮ ಮಮ್ಮಿಯವ್ರು ಹೋಗಿಂದ ಮತ್ತು ಕೆಲಸ ಮಾಡಬೇಕು.
ಓಕೆ ಫ್ರೆಂಡ್ಸ್, ಬನ್ನಿ ಏನೇನಾಗುತ್ತೆ ಅಂತ ನಿಮಗೆ ಶೇರ್ ಮಾಡ್ಕೊತೀನಿ. ಇದು ನೈಟ್ ಫ್ರೆಂಡ್ಸ್, ನಮ್ಮ ಮಮ್ಮಿ ಚೌಳಿಕಾಯಿನ ಹುರಿದಿಡಾತಿದ್ರು ಬೆಳಗ್ಗೆ ನಮ್ಮ ಮನೆಯವರಿಗೆ ಟಿಫನ್ ಕಟ್ಟಾಕ. ಸೊ ಹಾಗೆಯೇ ನನ್ನ ಮಗನಿಗೆ ಗ್ಯಾಸ್ ಮೇಲೆ ನೀರು ಕಾಸ್ತೀವಿ, ಬುಟ್ಟಿ ಒಳಗೆ ಗ್ಯಾಸ್ ಮೇಲೆ ಅದನ್ನೇ ಕಡಕಾಯಿ ಕಾಯಿಸಿ ಒಂದು ಬಕೆಟ್ ದೀಡ್ ಬಕೆಟ್ ನೀರು ಮಾಡಿಬಿಡ್ತೀವಿ. ಅಷ್ಟರಲ್ಲಿ ಅವ್ನು ಜಳಕ ಮಾಡ್ತಾನೆ ಫ್ರೆಂಡ್ಸ್. ನಾನು ಕಾಯಿಲ್ ಮೇಲೆ ಕಾಸ್ಕೊತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ನಾವು ಅಡುಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ನಮ್ಮ ಮನೆಯವರಿಗೆ ಅಚಾನಕ್ಕಾಗಿ ಕಾಲ್ ಬಂತು. ಕಾಲ್ ಬಂದು ಊಟಕ್ಕೆ ಬಾ ಅಂತಂದ್ರೆ ಏನೋ ಫಂಕ್ಷನ್ ಇತ್ತಂತ ಅವ್ರ ಫ್ರೆಂಡ್ಸ್ ಸರ್ಕಲ್ ಒಳಗೆ. ಸೊ ಅವ್ರು ಅಲ್ಲಿ ಹೋದರು. ನಮ್ಮದು ರೈಸ್ ಮತ್ತು ಸಾಂಬಾರು ಇತ್ತು. ನಮ್ಮ ಮಮ್ಮಿ ಏನಂದ್ರು, ಇದನ್ನೇ ತಿಂದು ಮಲ್ಕೊಂಡ್ಬಿಡೋಣ ಅಂತಂದರು. ಅದನ್ನೇ ತಿಂದು ನೈಟ್ ಮಲ್ಕೊಂಡೆ ಫ್ರೆಂಡ್ಸ್, ಏನೂ ಶೇರ್ ಮಾಡಿಲ್ಲ. ಇದು ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದೆ ನನ್ನ ಎರಡು ದಿನದ ಲಾಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಸ್ವಲ್ಪ ನಮ್ಮ ಮಮ್ಮಿ ನಮ್ಮ ಮನೆಯವರು ಹಾಲು ತೊಗೊಂಬಂದು ಕೊಟ್ಟರು, ಹಾಲು ಇದ್ದಿದ್ದಿಲ್ಲ. ನಮ್ಮ ಮಮ್ಮಿಯವ್ರು ಚಹಾ ಮಾಡಿದರು. ಇಲ್ಲಿ ಕನ್ಸ್ಟ್ರಕ್ಷನ್ಸ್ ನಡೆಯತೈತಿ ಫ್ರೆಂಡ್ಸ್, ಫರ್ಶಿ ಕೊರ್ಸ್ ಕೊರ್ಯಾಕತ್ತಾರ. ಸೊ ಅದರ ಡಿಸ್ಟರ್ಬೆನ್ಸ್. ಹಾಗೆಯೇ ಅಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಜಳಕ ಮಾಡಬೇಕು. ಇಲ್ಲಿ ನನ್ನ ಎರಡು ಮಕ್ಕಳು ಮಲ್ಕೊಂಡವು. ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮಮ್ಮಿ ಬೆಳಗ್ಗೆ ಚೌಳಿಕಾಯಿ ಪಲ್ಯ ಮಾಡಿದರು, ಸಾರಿ ಚಪಾತಿ ಕೂಡ ಮಾಡಿದರು. ಎಲ್ಲ ಪಾಪ ಅವರೇ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ಹಾಲು ಕಾಯಿಸಿಟ್ಟಿದ್ರು. ಇವಾಗ ಏನಿಲ್ಲ, ಗ್ಯಾಸ್ ಒರೆಸಿ ಅಡುಗೆ ಮಾಡಲ್ಲ ಫ್ರೆಂಡ್ಸ್. ಗ್ಯಾಸ್ ಒರೆಸಿ ಸ್ವಲ್ಪ ಕಸ ಹುಡುಕಬೇಕು. ನನ್ನ ಮಗನೂ ಎದ್ದ, ಎದ್ದವನಿಗೂ ಫ್ರೆಶ್ ಅಪ್ ಮಾಡಿದೆ. ಇಬ್ಬರೂ ಜಳಕ ಮಾಡಿದ್ರು ಫ್ರೆಂಡ್ಸ್. ಇವನಿಗೂ ಫ್ರೆಶ್ ಅಪ್ ಮಾಡಿ ಒಂದು ಬಾಳೆಹಣ್ಣು ತಿನ್ನಕ್ಕೆ ಕೊಟ್ಟೆ. ಫಸ್ಟಿಗೆ ನಾನು ಹಣ್ಣು ಕೊಡ್ತೀನಿ, ಇಲ್ಲಾಂದ್ರೆ ಡ್ರೈ ಫ್ರೂಟ್ಸ್ ಕೊಡ್ತೀನಿ. ಡ್ರೈ ಫ್ರೂಟ್ಸ್ ನೆನೆ ಹಾಕಿದ್ದಿಲ್ಲ ಫ್ರೆಂಡ್ಸ್, ಹಾಗಾಗಿ ಹಣ್ಣು ಕೊಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಸಣ್ಣ ಮಗನ ರೆಡಿ ಆಗಿ ಕುಂತ. ನೈಟ್ ಒಂದು ಟೈಮ್ ನಾವು ಜಳಕ ಅಂದ್ರೆ ತಲೆ ಮೇಲೆ ನೀರು ಹಾಕ್ತೀವಿ ಫ್ರೆಂಡ್ಸ್ ನನ್ನ ಸಣ್ಣ ಮಗನಿಗೆ. ಸೊ ಹಾಗಾಗಿ
ಸೊ ರೆಡಿ ಮಾಡಿ ಫ್ರೆಂಡ್ಸ್. ಹಾಗೆ ಅವ್ನ ಜೋಡಿ ಸ್ವಲ್ಪ ಮಾತಾಡ್ಕೊತಾ, ಅವನಿಗೆ ಬಾಳೆಹಣ್ಣು ಕೊಟ್ಟಿದ್ವಲ್ಲ ನಾನು ಕೊಡೋಣ, ಇಲ್ಲ ನಾನು ಕೊಡೋದಿಲ್ಲ ಅನ್ನತ್ತಿದ್ದ. ಹಾಗೆ ಟೈಮ್ ಪಾಸ್ ಮಾಡತ್ತಿದ್ದೆ ನನ್ನ ದೊಡ್ಡ ಮಗನ ಜೋಡಿ. ಸಣ್ಣ ಮಗ ಮಲ್ಕೊಂಡಿದ್ದ ಫ್ರೆಂಡ್ಸ್, ನೋಡಿ ಕೊಡಲ್ಲ ಅಂತ ಹೇಳ್ತಾನ. ಸೊ ಅವ್ನ ಜೋಡಿ ಇಷ್ಟು ಟೈಮ್ ಪಾಸ್ ಮಾಡಿ ನಾನು ಊಟ ಮಾಡ್ಬೇಕಂತ ಅಂದ್ಕೊಂಡೆ. ನಮ್ಮ ಮಮ್ಮಿಯವರು ಇಲ್ಲಿ ನೋಡ್ತಾ ಇರ್ಬೋದು, ನಾವೇನಂತಾರೆ ಮೊಟ್ಟೆ ಹುರಿದು ಕೊಡತ್ತಿದ್ರು ಫ್ರೆಂಡ್ಸ್. ಮೊಟ್ಟೆ ಬೆಳಗ್ಗೆ ಸ್ವಲ್ಪ ಹಿಟ್ಟಿನ ಪದಾರ್ಥನೂ ಜಾಸ್ತಿ ಕೊಡ್ತಾರೆ. ಸಿ ಸೆಕ್ಷನ್ ಆಗಿರೋದ್ರಿಂದ ಸ್ಟಿಚಸ್ ಬೇಗ ಮಾಯ್ಬೇಕಂತ ಹಿಟ್ಟಿನ ಪದಾರ್ಥ ಕೊಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಬೆಂಡೆಕಾಯಿನ ಉಪ್ಪು ಹಚ್ಚಿ ಹುರಿದಿದ್ರು, ಚಪಾತಿ ಮತ್ತು ತತ್ತಿ ಕೊಟ್ಟಿದ್ರು ಫ್ರೆಂಡ್ಸ್. ಇಲ್ಲಿ ನನ್ನ ಮಗ ಅಷ್ಟೇ ಎದ್ದು ಆಟ ಆಡತ್ತಿದ್ದ. ನಾನು ಊಟ ಮಾಡ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್, ಈ ಎರಡು ದಿವ್ಸದ ವ್ಲಾಗ್ ಇಷ್ಟಿತ್ತು. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Okay, bye.